ಸ್ನೇಹಿತರೆ, ಜಗತ್ತಿನ ಅತ್ಯಂತ ಆತ್ಮೀಯ ಮಿತ್ರ ರಾಷ್ಟ್ರಗಳಾಗಿದ್ದ ಅಮೆರಿಕ ಮತ್ತು ಕೆನಡಾ ನಡುವೆ ಈಗ ಮಹಾಯುದ್ಧವೇ ಶುರುವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೆನಡಾವನ್ನು ತಮ್ಮ ಪ್ರತಿಷ್ಠಿತ ಬೋರ್ಡ್ ಆಫ್ ಪೀಸ್ನಿಂದ ಹೊರಹಾಕಿದ್ದಾರೆ. ಇಷ್ಟಕ್ಕೂ ಇವರಿಬ್ಬರ ನಡುವೆ ನಡೆದ ಆ ಒಂದು ಮಾತಿನ ಚಕಮಕಿ ಏನು? ಕೆನಡಾ ಅಮೆರಿಕಾದ ಹಂಗಿನಲ್ಲಿ ಬದುಕುತ್ತಿದೆಯಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇದರ ಕಂಪ್ಲೀಟ್ ಕಥೆಯನ್ನು ತಿಳಿಯೋಣ. ಇತ್ತೀಚೆಗೆ ದಾವೋಸ್ನಲ್ಲಿ ನಡೆದಿದ್ದ ವಿಶ್ವ ಆರ್ಥಿಕ ವೇದಿಕೆಯ ಸಭೆಯಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಬಾಂಬ್ ಸಿಡಿಸಿದ್ದರು. ಅವರು ಹೇಳಿದ್ದೇನೆಂದರೆ, ಕೆನಡಾಕ್ಕೆ ನಾವು ಸಾಕಷ್ಟು ಉಚಿತ ಸೌಲಭ್ಯಗಳನ್ನು ನೀಡುತ್ತಿದ್ದೇವೆ, ಆದರೆ ಅವರು ಕೃತಜ್ಞತೆ ತೋರಿಸುತ್ತಿಲ್ಲ. ಅಷ್ಟಕ್ಕೆ ನಿಲ್ಲದ ಟ್ರಂಪ್, ಅಮೇರಿಕಾ ಇರುವುದರಿಂದಲೇ ಕೆನಡಾ ಇವತ್ತು ಬದುಕಿದೆ, "Canada lives because of the US" ಎಂಬ ಹಗುರವಾದ ಮಾತನ್ನಾಡಿದರು. ಇದು ಕೆನಡಾದ ಸ್ವಾಭಿಮಾನಕ್ಕೆ ತಗುಲಿದ ದೊಡ್ಡ ಏಟಾಗಿತ್ತು. ಟ್ರಂಪ್ ಅವರ ಈ ಅಹಂಕಾರದ ಮಾತಿಗೆ ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಸುಮ್ಮನೆ ಕೂರಲಿಲ್ಲ. ಅವರು ಅತ್ಯಂತ ಖಡಕ್ಕಾಗಿ ಉತ್ತರ ನೀಡಿದರು. ನೋಡಿ ಟ್ರಂಪ್ ಅವರೇ, ನಾವು ಅಮೆರಿಕಾದಿಂದಾಗಿ ಬದುಕುತ್ತಿಲ್ಲ, ನಾವು ಕೆನಡಿಯನ್ನರು ಎಂಬ ಹೆಮ್ಮೆಯಿಂದ ಮತ್ತು ನಮ್ಮ ಸ್ವಂತ ಶಕ್ತಿಯಿಂದ ಏಳಿಗೆ ಹೊಂದುತ್ತಿದ್ದೇವೆ ಎಂದರು. ಅಮೆರಿಕಾದ ಮೇಲಿನ ಅತಿಯಾದ ಅವಲಂಬನೆಯನ್ನು ಕಡಿಮೆ ಮಾಡಿ ಸ್ವಾವಲಂಬಿಗಳಾಗುವ ಸಮಯ ಬಂದಿದೆ ಎಂದು ಅವರು ತಮ್ಮ ಜನರಿಗೆ ಕರೆ ನೀಡಿದರು. ನಿಮಗೆ ನೆನಪಿರಬಹುದು, ಈ ಹಿಂದೆ ಕೆನಡಾ ಪ್ರಧಾನಿಯಾಗಿದ್ದ ಜಸ್ಟಿನ್ ಟ್ರೂಡೋ ಅವರನ್ನು ಟ್ರಂಪ್ ಅವರು ಅಮೆರಿಕಾದ 51ನೇ ರಾಜ್ಯದ ಗವರ್ನರ್ ಎಂದು ಗೇಲಿ ಮಾಡುತ್ತಿದ್ದರು. ಮಾರ್ಕ್ ಕಾರ್ನಿ ಬಂದ ಮೇಲೆ ಸಂಬಂಧ ಚೆನ್ನಾಗಿರುತ್ತದೆ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಟ್ರಂಪ್ ಅವರ ವ್ಯವಹಾರಿಕ ನೀತಿ, ಅಂದರೆ ನೀವು ನಮಗೆ ಲಾಭ ತರದಿದ್ದರೆ ನೀವು ನಮಗೆ ಬೇಡ ಎಂಬ ಧೋರಣೆ ಈಗ ಕೆನಡಾವನ್ನು ದೂರ ಮಾಡಿದೆ. ಇದರ ಪರಿಣಾಮವೇನು? ಮೊದಲನೇದಾಗಿ, ಕೆನಡಾ ಈಗ ಅಂತಾರಾಷ್ಟ್ರೀಯ ಶಾಂತಿ ಮಂಡಲದಿಂದ ಹೊರಬಿದ್ದಿದೆ. ಎರಡನೆಯದಾಗಿ, ಉಭಯ ದೇಶಗಳ ನಡುವೆ ವ್ಯಾಪಾರ ಯುದ್ಧ ಶುರುವಾಗಿದೆ. ಕೆನಡಾದ ಜನ ಈಗ ಅಮೆರಿಕಾದ ವಸ್ತುಗಳನ್ನು ಬಿಟ್ಟು ತಮ್ಮ ದೇಶದ ವಸ್ತುಗಳನ್ನೇ ಬಳಸಲು ನಿರ್ಧರಿಸುತ್ತಿದ್ದಾರೆ. ಸ್ನೇಹಿತರೆ, ಒಬ್ಬ ನಾಯಕನ ಮಾತು ದೇಶಗಳ ನಡುವಿನ ಸಂಬಂಧವನ್ನು ಹೇಗೆ ಬೇಕಾದರೂ ಬದಲಾಯಿಸಬಹುದು ಎಂಬುದಕ್ಕೆ ಇದೇ ಸಾಕ್ಷಿ. ಟ್ರಂಪ್ ಅವರ ಈ ನಿರ್ಧಾರ ಸರಿಯಿದೆಯಾ ಅಥವಾ ಕೆನಡಾ ತನ್ನ ಸ್ವಾಭಿಮಾನಕ್ಕಾಗಿ ಹೋರಾಡುತ್ತಿರುವುದು ಸರಿಯಿದೆಯಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ.